ಈ ಗುರು ಪರಂಪರೆಯನ್ನ ನಮ್ಮ ಈ ಕಾಲಘಟ್ಟದೊಳಗ ಬೆಳೆಸಬೇಕಾಗೈತಿ, ಬೆಳೆಸಬೇಕು. ಅದಕ್ಕಾಗಿ ನಾವುಗಳು ಕುದುರೆಕಾರರು. ಕುದುರೆಕಾರರು ಅಂತಂದ್ರೇನು? ಅಲಾವಿ ಪರಂಪರೆಯಲ್ಲಿ ಮೊಹರಂ ದೇವರನ್ನ ಹಸನ್ ಹುಸೇನ್ ಸಾಹೇಬರು, ಮೌಲಾಲಿ ಶರಣರು, ಬಿಬಿ ಫಾತಿಮಾ ಅವರೆಲ್ಲ ಹೊತ್ತು ಮೆರೆಸ್ತಕ್ಕಂಥ ಶರಣರನ್ನ ನಮ್ಮ ಕುದುರೆಕಾರರು ಅಂತ ಕರಿತೀವಿ. ಅವರು ನಮ್ಮ ಬೆನ್ನ ಮೇಲೆ ಅದಾರ, ನಮ್ಮ ಹೆಗಲ ಮ್ಯಾಗ ಅದಾರ, ನಮ್ಮ ಉಡಿ ಒಳಗ ಅದಾರ ಅಂತೇಳಿ ನಮಗೊಂದು ಗೌರವ ಸನ್ಮಾನಗಳು ಸಿಗ್ತಾವು. ಯಾಕಂದ್ರ ಒಂದು ಕುದುರೆ ಇತ್ತಂತ, ಆ ಕುದುರೆ ಬೆನ್ನಿನ ಮ್ಯಾಗ ಮೂರ್ತಿ ಹೊತ್ಕೊಂಡು ತಿರ್ಗಾಡ್ತೈತಂತ. ತಿರ್ಗಾಡ್ತಾ ಇರ್ಬೇಕಾದ್ರ ಆ ಕುದುರೆ ಬಂದ ತಕ್ಷಣ ಎಲ್ರು ನಮಸ್ಕಾರ ಮಾಡ್ಕೊಂಡು ದೂರ ಸರ್ಕೊಂತಿದ್ರಂತ. ಒಂದು ಸಲ ಆ ಕುದುರೆ ಅಂತಂತ, ನನಗ ಎಲ್ಲರೂ ಮರ್ಯಾದೆ ಕೊಡ್ಲಿಕ್ಕತ್ತಾರ, ಗೌರವ ಕೊಡ್ಲಿಕ್ಕತ್ತಾರ, ಮತ್ ಈ ಬೆನ್ನಿನ ಮ್ಯಾಗ ಈ ದೇವ್ರ ಮೂರ್ತಿ ಯಾಕ ಅಂತೇಳಿ ಒಂದು ಸಲ ಏನ್ ಮಾಡ್ತಂತ, ಬೆನ್ನಿನ ಮ್ಯಾಗ ಇರ್ತಕ್ಕಂಥ ದೇವ್ರ ಮೂರ್ತಿನ ಬಿಸಾಕಿ ಏನು ತನ್ನಷ್ಟು ತಾನು ಹೋಗಕ್ ಶುರು ಮಾಡ್ದಂತ. ಅವಾಗ ಆ ಕುದುರೆ ಬಂದಂಗೆಲ್ಲ ಜನರು ಕಟ್ಟಿಗೆ ತಗೊಂಡು ಹೊಡೆದು ಬಡದು ಓಡ್ಸೋರಂತ. ಅವಾಗ ಅರ್ಥ ಆತಂತದಕ್ಕ, ಇಲ್ಲ ನನಗ ಗೌರವ ಮರ್ಯಾದೆ ಕೊಡೋದು ನನ್ನ ಮ್ಯಾಗ, ನನ್ನ ಬೆನ್ನಿನ ಮ್ಯಾಗ ಮೂರ್ತಿ ಐತಲ್ಲ, ದೇವ್ರ ಮೂರ್ತಿ, ಅದ್ರ ಸಲಹೆ ಕೊಡಕತ್ತಾರ, ನನಗಲ್ಲ. ಅದಕ್ಕಾಗಿ ನಾ ಚಂದಂಗ ಇರಬೇಕಾಗೈತಿ, ನಾನು ಅದ್ರ ತಕ್ಕಂಗ ಇರಬೇಕಾಗೈತಿ ಅಂತೇಳಿ ಮತ್ತ ಎಲ್ಲಿ ಬಿಸಾಕಿತ್ತಲ್ಲ ಆ ಮೂರ್ತಿನ ತಗೋ ಬಂದ ಆ ಮೂರ್ತಿನ ಬೆನ್ನಿನ ಮ್ಯಾಗ ಇಟ್ಕೊಂಡು ತಿರುಗಾಡಕ್ ಶುರು ಮಾಡ್ತಂತ. ಅದ್ರಂಗ ನಾವು ನಮಗೊಂದು ಗೌರವ ಸನ್ಮಾನಗಳು ಸಿಗಾಕತ್ತಾವ ಅಂತಂದ್ರ ನಾವು ದೇವರನ್ನ ಹೊತ್ತ ಕುದುರೆಗಳಿದ್ದಂಗ, ದೇವರನ್ನ ಹೊತ್ತ ಕುದುರೆಗಳಿದ್ದಂಗ. ಅದಕ್ಕಾಗಿ ನಾವು ಅವ್ರ ತಕ್ಕ ಹಾಗೆ ಬದುಕಬೇಕಾಗೈತಿ. ಮೌಲಾಲಿ ಶರಣರು ಒಂದು ಮಾತು ಹೇಳ್ತಾರ. ಏನಂತ ಹೇಳ್ತಾರಪ್ಪ ಅಂದ್ರ, ಎಲ್ಲಿ ಸರಾಯಿ ಮದ್ಯ, ಮದ್ಯ ಅಂತಂದ್ರೆ ಏನ್ ಕರಿತೀವಲ್ಲ, ಎಲ್ಲಿ ಸರಾಯಿ ಎರಡು ಹನಿ ಸರಾಯಿ ಬಿದ್ದಿರ್ತದೋ ಆ ಜಾಗದಲ್ಲಿ ಬೆಳೆದಿರ್ತಕ್ಕಂಥ ಮೇವನ್ನು ಸಹ ನನ್ನ ಕುದುರೆಗೆ ಮೇಯ್ಸಂಗಿಲ್ಲ ಅಂತಂತಾರಂತವ್ರು. ಅಂತದ್ರೊಳಗ ಆ ಒಂದು ಪರಂಪರೆ ಶರಣರ ಸೇವೆ ಮಾಡಕತ್ತೀವಿ ಅಂತಂದ್ರ ನಾವು ಮದ್ಯ ದುಶ್ಚಟಗಳಿಂದ ದೂರ ಇರಬೇಕು, ಕುಡಿಬಾರ್ದು. ಬಹಳಷ್ಟು ಜನರು ಅದನ್ನು ಬದಲಾವಣೆ ತಂದುಕೋಬೇಕು. ನಾವು ಈ ಕಾರ್ಯಕ್ರಮ ಎಲ್ಲ ಮಾಡ್ಲಿಕ್ಕತ್ತೀವಿ, ಇದೆಲ್ಲ ಮಾಡ್ಲಿಕ್ಕತ್ತೀವಿ, ಅವ್ರ ಶ್ರಮ ಹಾಕ್ಯಾರ. ಯಾಕೆ ಹಾಕ್ಯಾರಪ್ಪ ಅಂದ್ರೆ ನಿಮಗೆ ತಿಳುವಳಿಕೆ ಕೊಡ್ಲಕ್ಕ. ನಿಮ್ಮನ್ನ ಯಾಕೆ ಕರ್ಸ್ಬೇಕಾಗಿತ್ತು ಅಂತಂದ್ರ ದುಶ್ಚಟಗಳಿಂದ ದೂರ ಮಾಡ್ತಕ್ಕಂಥ ಶರಣರಿಂದ ಬೋಧನೆ ಮಾಡಿಸ್ತಕ್ಕಂಥ ಒಂದು ಕಾರ್ಯವನ್ನು ಅವ್ರು ಮಾಡ್ಲಿಕ್ಕತ್ತಾರ. ಯಾಕಂದ್ರೆ ದುಶ್ಚಟಗಳಿಂದ ನೀವು ದೂರ ಇರಬೇಕು. ಯಾಕಂದ್ರೆ ದೇವ್ರ ಸೇವೆ ಮಾಡ್ತೀವಿ, ದೇವ್ರ ಗುಡಿ ಗುಂಡಾರಕ್ಕೆ ಹೋಗ್ತೀವಿ, ಮಸೀದಿ ದರ್ಗಕ್ಕೆ ಹೋಗ್ತೀವಿ, ನಾವು ಉದ್ಧಾರನ ಆಗೋಲ್ಲ ಅಂತಂದ್ರೆ ನಮ್ಮ ಚಟಗಳ ಕಾರಣ. ಅದಕ್ಕೆ ದೇವರಲ್ಲ, ದೇವರಲ್ಲ, ನಮ್ಮ ಚಟಗಳ ಕಾರಣ. ಅದರಿಂದ ನಾವು ಮೊನ್ನೆ ಮಾತಾಡುವಾಗ ನಮ್ಮ ರಂಜಾನ್ ಸಾಹೇಬ್ರು ಹೇಳ್ರು, ಇಲ್ಲಿರ್ತಕ್ಕಂಥ ಒಬ್ಬರು ಶರಣರು ನಮ್ಮ ಊರಾಗ ಮದ್ಯದ ಅಂಗಡಿಗಳು ಇಲ್ದಂಗ್ ಮಾಡ್ಯಾರ್ರಿ ಅಂತೇಳಿ.
ಬಹಳ ಬಹಳ ಆನಂದ ಆಯ್ತು, ಬಹಳ ಖುಷಿ ಆಯ್ತು ಆ ಮಾತು ಕೇಳಿ ನನಗೆ. ಆದ್ರೂ ಕೂಡ 10 ಕಿಲೋಮೀಟರ್, 15 ಕಿಲೋಮೀಟರ್, 20 ಕಿಲೋಮೀಟರ್ ಹೋಗಿ ಮದ್ಯ ಸೇವನೆ ಮಾಡ್ಕೊಂಡ್ ಬರ್ತಾರೆ, ಕುಡಿದು ಬರತ್ತಾರ್ರಿ ಅಂತೇಳಿ ಆ ಮಾತನ್ನು ಅಂದ್ರು. ಯಾಕೆ ಮಾಡ್ಯಾರ ನಿಮ್ಗ ನಿಮ್ಮ ಊರಾಗ ಮದ್ಯದ ಅಂಗಡಿಗಳು ಇಲ್ದಂಗ ಅಂತಂದ್ರ, ನೀವು ಕುಡಿಬಾರ್ದು, ದುಶ್ಚಟಕ್ಕೆ ಬಲಿ ಆಗ್ಬಾರ್ದು ಅಂತ, ಜೂಜಾಟಕ್ಕೆ ಬಲಿ ಆಗ್ಬಾರ್ದು ಅಂತ. ಅದರಿಂದ ಮನೆಗಳು ಮುರಿದು ಹೋಗ್ತಾವು. ನೋಡ್ರಿ, ದೇವರ ಸೇವೆ, ದೇವ ಭಕ್ತಿ ಅಂತಕ್ಕಂತಹದ್ದು ಮನಸ್ಸಿನ ಆನಂದಕ್ಕಾಗಿ, ನಮ್ಮ ಶ್ರೀಮಂತಿಕೆಗೆ ಬರ್ತಾ ಅಂತಲ್ಲ ಅದು. ನಾವು ಅದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಾ ದೇವ್ರ ಪೂಜೆ ಮಾಡ್ತೀನಿ, ಆಗ್ಲೇ 12 ತಾಸು ನಮಾಜ್ ಮಾಡ್ತೀನಿ, ಆಗ್ಲೇ 12 ತಾಸು ಪೂಜೆ ಮಾಡ್ತೀನಿ, ಆದ್ರೂ ಉದ್ಧಾರ ಆಗೋಲ್ಲ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ದುಶ್ಚಟಗಳು. ಆ ದುಶ್ಚಟಗಳಿಂದ ದೂರ ಆಗದೆ ನಮ್ಮ ಉದ್ಧಾರ ಸಾಧ್ಯನೇ ಇಲ್ಲ. ನಮ್ಮ ಉತ್ತರ ಕರ್ನಾಟಕ ಭಾಗದ ಮಕ್ಕಳು ಶಾಲೆಯನ್ನ ಕಲಿಬೇಕು, ಅಕ್ಷರವಂತರಾಗ್ಬೇಕು, ಸೈಂಟಿಸ್ಟ್ಗಳಾಗ್ಬೇಕು, ಡಾಕ್ಟರ್ಗಳಾಗ್ಬೇಕು. ಅದ್ರ ಕಡೆ ಗಮನ ಕೊಡ್ಬೇಕು. ಅದ್ರ ಕಡೆ ಗಮನ ಕೊಡ್ಬೇಕಂದ್ರೆ ನೀವು ದುಶ್ಚಟಗಳನ್ನ ಬಿಟ್ಟು ಮಕ್ಕಳನ್ನ ಓದಿಸುವ ಕಡೆ ಗಮನ ಕೊಡ್ಬೇಕು. ಆಗ ಮಾತ್ರ ನಮ್ಮ ಉತ್ತರ ಕರ್ನಾಟಕದ ನೆಲ ಇಡೀ ಜಗತ್ತಿಗೆ ತನ್ನ ತನವನ್ನ ತೋರಿಸ್ಕೊಳ್ಳಕ್ ಸಾಧ್ಯ ಐತಿ. ನಮ್ಮ ಉತ್ತರ ಕರ್ನಾಟಕಕ್ಕೆ ಏನು ಕಡಿಮೆ ಇಲ್ಲ. ಇತ್ತೀಚೆಗೆ ಜಾನಪದ ಸಂಸ್ಕೃತಿಯಲ್ಲಿ ಜಾನಪದ ಅಶ್ಲೀಲ ಸಾಹಿತ್ಯವನ್ನ ರಚನೆ ಮಾಡಿ ಆಡ್ತಕ್ಕಂಥವ್ರಿಗೂ ಕೂಡ ಆ ವಿಷಯವಾಗಿ ಬಹಳಷ್ಟು ಜನ ವಿರುದ್ಧ ಮಾಡಿದ್ರು. ಹಂಗೂ ಕೂಡ ನಾವು ಕೂಡ ಯಾರ್ಯಾರ ದುಶ್ಚಟಗಳನ್ನ ಮಾಡ್ತಾರೋ ಅಂತವ್ರನ್ನ ವಿರೋಧ ಮಾಡಿ ಅದ್ರ ಕಡೆ ಗಮನ ಕೊಟ್ಟು ದುಶ್ಚಟಗಳಿಂದ ದೂರ ಇರಿ ಅಂತೇಳಿ ನಾವು ಅವ್ರಿಗೆ ತಿಳಿ ಹೇಳಬೇಕು, ಶರಣರ ಸಂತರನ್ನ ಕರೆಸಿ ಹೇಳಿಸ್ಬೇಕು. ಹಾಗಾದಾಗ ಮಾತ್ರ ನಮ್ಮ ಹಳ್ಳಿಗಳು ಉದ್ಧಾರ ಆಗ್ತಾವ. ಹಳ್ಳಿಗಳು ಉದ್ಧಾರ ಆಗಿದ್ರ ನಮ್ಮ ಉತ್ತರ ಕರ್ನಾಟಕ ಉದ್ಧಾರ ಆಗ್ತದೆ. ಅದಕ್ಕಾಗಿ ನಮ್ಮ ಉತ್ತರ ಕರ್ನಾಟಕ ಭಾವೈಕ್ಯತೆಗಾಗಿ ಹೆಸರಾಗಿರ್ತಕ್ಕಂಥ ನೆಲ ಇದು. ಇಲ್ಲಿ ಎಲ್ಲರೂ ತಮ್ಮ ಭಾವೈಕ್ಯತೆಯನ್ನೇ ಬಿತ್ತಿ, ಭಾವೈಕ್ಯತೆಯನ್ನೇ ಬೆಳೆದು, ಭಾವೈಕ್ಯತೆಯ ಅನ್ನವನ್ನು ಉಣಿಸಿ ಹೋಗಿದ್ದಾರೆ. ಅದಕ್ಕೋಸ್ಕರ ಈ ನೆಲವನ್ನ ಇದೇ ರೀತಿಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗಬೇಕಾಗೈತಿ. ಅದಕ್ಕೋಸ್ಕರ ಈ ಭಾವೈಕ್ಯತೆಯ ಕಾರ್ಯಕ್ರಮಗಳು ನಡೀತಾ ಇರಬೇಕಾಗುತ್ತೆ. ಬಹಳ ಸಮಯ ಆಗೈತಿ, ಹೆಚ್ಚಿಗೆ ಮಾತಾಡೋಕಿಲ್ಲ. ಒಂದೆರಡು ಮಾತುಗಳನ್ನ ಮುಖ್ಯವಾಗಿ ಹೇಳ್ಬೇಕಾಗಿತ್ತು. ಕುದುರೆಕಾರರು, ಈ ಭಾಗದ ಕುದುರೆಕಾರರು ಆದಷ್ಟು ಈ ಕುಡಿತದ ಚಟಗಳಿಂದ, ಮದ್ಯದ ಸೇವನೆಯಿಂದ, ಏನೇನು ದುಶ್ಚಟಗಳದಾವ ಅದರಿಂದ ಹೊರಗೆ ಬರ್ರಿ. ನೀವು ದೇವ್ರ ಪೂಜೆ ಮಾಡ್ಲಿಕ್ಕೂ ಪರವಾಗಿಲ್ಲ, ಅದರಿಂದ ಹೊರಗೆ ಬಂದು ನಿಮ್ಮ ಹೊಲ ಮನೆ, ನಿಮ್ಮ ಬದುಕು ಬಾಳಿ ಮಾಡ್ಕೊಂಡು ಹೋಗ್ರು ಸಾಕು. ನಿಮ್ಮ ದೇವರು ನಿಮಗ ಸದಾ ಸದಾ ನಿಮ್ಮ ಮನಿ ವಸನಕ್ಕಾಯಿ ಕಾಯ್ತಾನೆ ಅನ್ನಕ್ ನಾನು ಇಷ್ಟಪಡ್ತೇನೆ ಇದ್ರ ಮಾತನ್ನ. ಅದರಿಂದ ಹೊರಗೆ ಬನ್ನಿ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನನಗ ಇಷ್ಟೆಲ್ಲಾ ಮಾತುಗಳನ್ನ ಆಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಅಸೂಟಿ ಗ್ರಾಮದ ಹಿರಿಯರಿಗೆ, ಶರಣರಿಗೆ, ಈ ದೈವಕ್ಕೆ ನನ್ನ ಪ್ರಣಾಮಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಬಹಳಷ್ಟು ಜನ ಮಾತಾಡೋದಾರ. ಆದಷ್ಟು ಬೇಗ ಈ ಒಂದು ಕಾರ್ಯಕ್ರಮವನ್ನ ಶರಣರ ಜೊತೆಗೆ ಮಾತಾಡಿಸಿ ಈ ಕಾರ್ಯಕ್ರಮ ಮುಗಿಸೋಣ.